ಮೈಸೂರು ವಿವಿ ಕ್ರಿಯೇಷನ್ ವತಿಯಿಂದ ಹೊಸ ವರ್ಷದ ಅಂಗವಾಗಿ ಜಾನಪದ ಕಲಾವಿದರನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಜನವರಿ 6ರಂದು ಮೈಸೂರಿನ ವಿಶ್ವೇಶ್ವರ ನಗರದಲ್ಲಿರುವ ಎಂಬಿಸಿಟಿ ಆಡಿಟೋರಿಯಂನಲ್ಲಿ ನವ ಸಂಭ್ರಮ ಸಂಗೀತ ನೃತ್ಯ ಸಂಗಮ ಮನರಂಜನಾ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಕ್ರಿಯೇಷನ್ ಸಂಸ್ಥಾಪಕಿ ವಿಮಲಾ ವೀರೇಶ್ ಮಾಹಿತಿ ನೀಡಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಡಿಲು ಸೇವಾ ಟ್ರಸ್ಟ್ನ ಲೋಕರಾಜ್ ಅರಸ್, ಗೌತಮ್ ಟ್ರಸ್ಟ್ನ ಅಧ್ಯಕ್ಷರಾದ ಕೃಷ್ಣಮೂರ್ತಿ ತಲಕಾಡು ಅವರು ಭಾಗವಹಿಸಲಿದ್ದಾರೆ. ಜಾನಪದ ಪ್ರಕಾರಗಳಾದ ಕಂಸಾಳೆ, ಡೊಳ್ಳು ಕುಣಿತ, ತಮಟೆ, ಜಾನಪದ ಗಾಯನ ನೃತ್ಯ, ಬುಡಕಟ್ಟು ನೃತ್ಯ ಇರಲಿದೆ. ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ರಮ್ಯಾ, ಆನಂದ್, ಉಮೇಶ್, ಸುಮಂತ್, ಮಹಾದೇವ್ ಭಾಗಿಯಾಗಿದ್ದರು.
ಸಂಗೀತ ಕಾರ್ಯಕ್ರಮನ ನಾವು ಆಯೋಜನೆ ಮಾಡ್ಕೊಂಡಿದ್ವಿ. ಮತ್ತು ಒಂದು ಸಹಾಯಾರ್ಥ ಕಾರ್ಯಕ್ರಮ ಕೂಡ ಚೋರಚರಣದಾಸ ಅಂತ ಮಂಡ್ಯ ರಮೇಶ್ ಅವ್ರದ್ದು ಜಗನ್ಮೋಹನ ಪ್ಯಾಲೇಸಲ್ಲಿ ಇಟ್ಟು ಆ ಮಕ್ಕಳಿಗೆಲ್ಲ ಸ್ವಲ್ಪ ನಡೆಯೋದಕ್ಕೆ ಕಷ್ಟ ಆಗ್ತಿದೆ ಅಂತ ಒಂದು 40 ಜೊತೆ ಚಪ್ಪಲಿಗಳನ್ನ ಮತ್ತು ಅವ್ರ ಸಂಗೀತ ಕಲಿಯೋದಕ್ಕೆ ಅವ್ರಿಗೆ ಆಸಕ್ತಿ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ರು, ಬೇಕು ಅಂತ ಹೇಳಿದ್ರು ಇನ್ಸ್ಟ್ರೂಮೆಂಟು. ಹಾಗಾಗಿ ಅವ್ರಿಗೊಂದು ತಬಲಾ ಮತ್ತು ಕೀಬೋರ್ಡ್ ಬಹಳಷ್ಟು ಮನೆಗಳಿಗೆ ತೆರಳಿ ಒಂದು ಅವ್ರಿಗೂ ಒಂದು ಪ್ರೋತ್ಸಾಹ ಕೊಟ್ಟು ನಾವು ಅದರಲ್ಲಿ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಇಟ್ಕೊಂಡಿದ್ವಿ. ಮತ್ತು ರಂಗೋಲಿ ಕಾಂಪಿಟೇಷನ್ ಮಾಡಿ ಮಕ್ಕಳಿಗೋಸ್ಕರ ಒಂದು ವಸತಿ ಗೃಹ ಕೂಡ ನಿರ್ಮಾಣ ಮಾಡ್ತಾ ಇದೆ. ಅದರಲ್ಲಿ ಅವರು ಮಕ್ಕಳನ್ನೆಲ್ಲ ಇರಿಸ್ಕೊಂಡು ಅವ್ರಿಗೆ ಊಟ, ವಿದ್ಯಾಭ್ಯಾಸ ಎಲ್ಲನೂ ಕೊಟ್ಟು ಅವ್ರನ್ನ ತುಂಬ ಪ್ರೋತ್ಸಾಹ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ. ಈ ಒಂದು ವಸತಿ ಗೃಹಕ್ಕೆ ವಿವಿ ಕ್ರಿಯೇಷನ್ ಸಂಸ್ಥೆ ನಮ್ಮ ಕೈಲಾದ ಹಣ ಸಹಾಯನ ಮಾಡೋಣ ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಹಾಗೇನೆ ಗೌತಮ್ ಟ್ರಸ್ಟ್ ಅಧ್ಯಕ್ಷರು ಇವರು ಜಾನಪದ ಪ್ರಕಾರಗಳು ನಶಿಸಿ ಹೋಗಬಾರ್ದು ಅಂತ ಈ ಕಲೆಗಳದೆಲ್ಲ ಶಿಬಿರ ನಡೆಸ್ಬಿಟ್ಟು ಶಾಲಾ ಕಾಲೇಜು ಮಕ್ಕಳಿಗೆ ತರಬೇತಿ ಕೊಟ್ಟು ಮತ್ತು ಪ್ರತಿ ವರ್ಷವೂ ಕಾರ್ಯಕ್ರಮ ಆಯೋಜಿಸಿ ಒಂದು ವೇದಿಕೆ ಕೊಟ್ಟು ಎಲ್ಲರನ್ನೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಈಗ ಇವರಿಬ್ಬರನ್ನು ನಾವು ಈ ಒಂದು ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸೋ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದೀವಿ. ಅವ್ರ ಜೊತೆಗೆ ಶ್ರೀ ನಾಗರಾಜ್ ಬೈರಿ ಸರ್ ಇರ್ತಾರೆ, ಅವರು BI chairman ಅವರು. ಮತ್ತು ಇವರು ಭೈರಪ್ಪ ಸರ್ ಇರ್ತಾರೆ, BL Bhyrappa sir ಇರ್ತಾರೆ ಅವರು ಉದ್ಘಾಟನೆಗೆ. ಅವರು ಮಾಜಿ ಮಹಾಪೌರರು, ಇವರು 4 ಜನ ನಮ್ಮ ಉದ್ಘಾಟನೆಗೆ ಆಗಮಿಸಿ ಒಂದು ದೀಪ ಬೆಳಗಿಸೋ ಒಂದು ಸಭಾ ಕಾರ್ಯಕ್ರಮ ತುಂಬ ಇಟ್ಕೊಂಡಿಲ್ಲ, ಇದು ಮನರಂಜನಾ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಸಭಾ ಕಾರ್ಯಕ್ರಮ ಕಡಿಮೆ ಇಟ್ಕೊಂಡಿದ್ದೀವಿ. ಒಂದು ದೀಪ ಬೆಳಗಿಸೋ ಮುಖಾಂತರ ಮತ್ತು ಅವ್ರಿಗೆ ಗೌರವ ಸಮರ್ಪಣೆ ಮುಖಾಂತರ ಸಭಾ ಕಾರ್ಯಕ್ರಮನ ನಾವು ಮುಗಿಸ್ತಾ ಇದ್ದೀವಿ. ಇದು ಜನವರಿ 6ನೇ ತಾರೀಕು 2024 ಶನಿವಾರದ ದಿವಸ ಇರುತ್ತೆ. MBCT ಆಡಿಟೋರಿಯಮಲ್ಲಿರುತ್ತೆ, ಅಕ್ಕ ಮಹಾದೇವಿ ರಸ್ತೆ, ವಿಶ್ವೇಶ್ವರ ನಗರ, ಮೈಸೂರು. ಇದರ ಅಡ್ರೆಸ್ಸು. ಸಮಯ ಅದು ಉದ್ಘಾಟನಾ ಸಮಯ ಸಂಜೆ 5 ಗಂಟೆಗಿರುತ್ತೆ.
ಮತ್ತು ಈ ವಿವಿ ಕ್ರಿಯೇಷನ್ಸು ಈ ಹಿಂದೆನೂ ಬಹಳಷ್ಟು ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ನೀವು ಪತ್ರಿಕಾ ಮಾಧ್ಯಮದವರು, TV ಮಾಧ್ಯಮದವರೆಲ್ಲ ನಮಗೆ ತುಂಬ ಹಿಂದೆ ಎಲ್ಲ ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀರಾ ನಮ್ಮ ಕಾರ್ಯಕ್ರಮಗಳಿಗೆ. ಆ ಒಂದು ಕಾರ್ಯಕ್ರಮಗಳು ಅಂದರೆ ತುಂಬ ನಡೆಸಿದೀವಿ ನಾವು. ಮೇ 4, 2014ರಂದು ಕಾರ್ಮಿಕ ದಿನಾಚರಣೆ, ಮತ್ತು ಜೂನ್ 5, 2014ರಂದು ಪರಿಸರ ದಿನಾಚರಣೆ ಮಾಡಿದ್ದೀವಿ. ಮತ್ತು ತುಂಬ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಇವ್ರ ಜೊತೆ ನಾನು ಈ ಒಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀನಿ. ಮತ್ತು ವಿವಿ ಕ್ರಿಯೇಷನ್ಸು 2013ರಲ್ಲಿ ಸ್ಟಾರ್ಟ್ ಆಯಿತು. ಅದು ಒಂದು ಸಂಗೀತಕ್ಕಾಗೇ ಅದೊಂದು ನಿರ್ಮಾಣ ಆಯಿತು. ಆ ಸಂಸ್ಥೆ ಮುಖಾಂತರ ಭಕ್ತ ಮಹಾದೇವ, ಜಯ ಶಿವಶಂಕರಿ, ಶ್ರೀ ಚಾಮುಂಡೇಶ್ವರಿ, ಮತ್ತು ಮಂತ್ರಾಸ್ ಅಂತ 3 ಧ್ವನಿ ಸುರುಳಿಗಳನ್ನ ಬಿಡುಗಡೆ ಮಾಡಿ ಅದ್ರ ಜೊತೆಗೇನೆ ಸಮಾಜಮುಖಿ ಹಾಗೇನೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಈ ಸಂಸ್ಥೆ ಆಯೋಜನೆ ಮಾಡ್ತಾ ಬಂದಿದೆ. ಈಗ ದಿನಾಂಕ 6ನೇ ತಾರೀಕು ಜನವರಿ 2024ರಲ್ಲಿ ನವಸಂಭ್ರಮ ಸಂಗೀತ ಹಾಗೂ ನೃತ್ಯ ಸಂಗಮ ಅಂತ ಹೊಸ ವರ್ಷದ ಮನರಂಜನೆ ಇದೆ. ಅದರಲ್ಲಿ ಪ್ರೋತ್ಸಾಹದಾಯಕ ಹಾಗೂ ಸಹಾಯಾರ್ಥ ಹೀಗೆ ವಿವಿಧೋದ್ದೇಶಗಳನ್ನು ಹೊಂದಿರೋ ಕಾರ್ಯಕ್ರಮನ ಆಯೋಜಿಸಿದೆ ವಿವಿ ಕ್ರಿಯೇಷನ್ಸು. ಈ ಕಾರ್ಯಕ್ರಮದಲ್ಲಿ ನಾವು ಕಲಾವಿದರನ್ನ ಪ್ರೋತ್ಸಾಹಿಸೋ ಉದ್ದೇಶದಿಂದ ಜಾನಪದ ಪ್ರಕಾರಗಳಾದ ಕಂಸಾಳೆ, ಡೊಳ್ಳು ಕುಣಿತ, ತಮಟೆ, ಜನಪದ ಗಾಯನ, ನೃತ್ಯ ಮತ್ತು ಸಮುದಾಯ ಬುಡಕಟ್ಟು ನೃತ್ಯ ಮುಂತಾದವನ್ನೆಲ್ಲ ನಾವು ಅಳವಡಿಸಿದ್ದೀವಿ ಅದರಲ್ಲಿ ಕಾರ್ಯಕ್ರಮದಲ್ಲಿ. ಮತ್ತು ಈ ಲೋಕರಾಜರ ಮಡಿಲು ಸೇವಾ ಟ್ರಸ್ಟ್ ಸಂಸ್ಥಾಪಕರಿದ್ದಾರೆ. ಇವರು HD ಕೋಟೆ, ಸೋನಹಳ್ಳಿ ಮತ್ತು ಬೀಚನಹಳ್ಳಿ 2 ಸರ್ಕಾರಿ ಶಾಲೆಗಳನ್ನ ದತ್ತು ತಗೊಂಡು ಬುಡಕಟ್ಟು ಜನರ ವಿದ್ಯಾಭ್ಯಾಸಕ್ಕೆ, ಜನರ ಅಭಿವೃದ್ಧಿಗೆ ಬಹಳಷ್ಟು ಶ್ರಮಿಸಿದ್ದಾರೆ. ಮತ್ತು ಅವರ ವಿದ್ಯಾಭ್ಯಾಸ, ಜೀವನ ಶೈಲಿನ ಉತ್ತಮ ಮಟ್ಟಕ್ಕೆ ಕರ್ಕೊಂಡು ಹೋಗಬೇಕು ಅವರನ್ನು ಅಂತಂದ್ಬಿಟ್ಟು ಮುಖ್ಯವಾಹಿನಿಗೆ ಕರ್ತಂದು ಅವ್ರಿಗೆ ಉನ್ನತ ಮಟ್ಟದ ಶಿಕ್ಷಣ ಕೊಡಿಸೋ ಉದ್ದೇಶನೂ ಕೂಡ ಇವರು ಹೊಂದಿದ್ದಾರೆ. ಇವರು ರಾಜ್ಯ ಸರ್ಕಾರದ 23-24ನೇ ಸಾಲಿನ ವ್ಯಕ್ತಿ ಪ್ರಶಸ್ತಿಗೂ ಕೂಡ ಭಾಜನರಾಗಿದ್ದಾರೆ. ವಿವಿ ಕ್ರಿಯೇಷನ್ಸು ಇವ್ರ ಜೊತೆ ಕೈ ಜೋಡಿಸಿ ಮಡಿಲು ಸಂಸ್ಥೆಯ ಮುಖ್ಯಸ್ಥರು ಬುಡಕಟ್ಟು ಜನಾಂಗದ ಮಕ್ಕಳನ್ನ ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದು ಅವರು ಜನಾಂಗದ ಒಂದು ನೃತ್ಯ ಮಾಡೋದಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದೆ. ಮತ್ತು ಮತ್ತು ಇವರಿಗೆ ವಿದ್ಯಾಭ್ಯಾಸಕ್ಕೆ ಒಂದು ಶಿಕ್ಷಣಕ್ಕೆ ಪೂರಕವಾಗಿ ಪುಸ್ತಕ ಹಾಗೆ ಪೆನ್ನುಗಳನ್ನು ಕೊಡುಗೆಯಾಗಿ ಮಕ್ಕಳಿಗೆ ಕೊಡಬೇಕು ಅಂತ ವಿವಿ ಕ್ರಿಯೇಷನ್ಸ್ ನಿರ್ಧಾರ ಮಾಡಿದೆ.
Nandini, BharathNewstv, Mysore.